Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಅವಲಕ್ಕಿ ಯೂಸ್ ಮಾಡಿಕೊಂಡು ಈಸಿ ಆ್ಯಂಡ್ ಕ್ವಿಕ್ಕಾಗಿ ರೆಡಿಯಾಗುವಂಥ ಸಂಜೆ ಸ್ನ್ಯಾಕ್ ಕರದ ಅವಲಕ್ಕಿ ಮಾಡಾತೀನಿ. ಫ್ರೆಂಡ್ಸ್, ನಾನು ಎರಡು ಚಾನಲ್ ಅದಾವು. ಒಂದು Nishchita MS vlog channel, ಇನ್ನೊಂದು nishchita ms ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಬರೀ ಲೇಟ್ ಮಾಡೋದು ಬೇಡ, ವೀಡಿಯೋನ ಸ್ಟಾರ್ಟ್ ಮಾಡೋಣಂತ.
ಫ್ರೆಂಡ್ಸ್, ನಾ ಇಲ್ಲೇ ಒಂದು ಬಾಳ್ಗಿ ಕಾಯಕಿಟ್ಟೇನಿ, ಅದ್ರಾಗ ಎಣ್ಣೆ ಹಾಕೊಂಡೇನಿ. ಎಣ್ಣಿನ ಚಲೋತ್ನಂಗೆ ನಾ ಈಗ ಕಾಯಿಸ್ಕೊತೀನಿ. ಎಣ್ಣೆ ಒಂದು ಚಲೋತ್ನಂಗೆ ಕಾದ್ಮೇಲೆ ನಾ ಇದ್ರೊಳಗೆ ಅವಲಕ್ಕಿನ ಕರೆದು ತಕೊಳ್ಳೋಣ ಅಂತ. ಸೊ ಫ್ರೆಂಡ್ಸ್, ಎಣ್ಣೆ ಚಲೋತ್ನಂಗೆ ಕಾದತಿ. ನಾ ಇಲ್ಲೇ ಒಂದು ಬೌಲ್ನಷ್ಟು ಅವಲಕ್ಕಿ ತೊಗೊಂಡೇನಿ. ಇದನ್ನು ನಾ ಈಗೀಗ ಫಸ್ಟ್ ಕರೆದು ತಕೋತೇನಂತ. ಸೊ ಒಂದು ಜಾಳ್ಗಿ ಥರ ತೊಗೊಂಡೇನಿ ನಾನು, ಸ್ಪ್ಯಾಚುಲರ್. ಇದ್ರೊಳಗೆ ನಾನು ಇವನ್ನ ಹಾಕ್ಕೊಂಡು ಎಣ್ಣೆ ಒಳಗೆ ಡಿಪ್ ಮಾಡಿ ಕರ್ಕೋತೇನಂತ. ಅಂದ್ರೆ ಎಣ್ಣೆ ಒಳಗೆ ಅವಲಕ್ಕಿ ಬಿಟ್ಕೊಳಂಗಿಲ್ಲ ಮತ್ತು ತಕ್ಕೊಳಕ್ಕೆಲ್ಲ ಈಸಿ ಆಕೈತಿ. ಈಗ ಅವಲಕ್ಕಿ ಕರ್ದು ತಕ್ಕೊಳ್ಳೋಣಂತ ನಾವು. ಸೊ ನಾನು ಅವಲಕ್ಕಿನ ಕರ್ದು ತಕೊಂಡೇನಿ. ಈಗ ಇದ್ರಾಗನ ಇದ ಬಾಳ್ಗಿ ಒಳಗನ ಇನ್ನು ಉಳ್ದಿದ್ದ ಇಂಗ್ರೀಡಿಯೆಂಟ್ಸು ಕರ್ದು ತಕ್ಕೊಳ್ಳೋಣಂತ.
ಸೊ ನಾನು ಅದ ಎಣ್ಣೆ ಒಳಗನ ಒಂದು ಅರ್ಧ ಬಟ್ಲದಷ್ಟು ಶೇಂಗಾನ ಕರ್ದು ತಕ್ಕೋತೇನಂತೀಗ. ಶೇಂಗಾ ಕರ್ದಾವ ನೋಡ್ರಿ. ಈಗ ಈ ಶೇಂಗಾನ ನಾನು ಅದ ಅವಲಕ್ಕಿ ಬೌಲಿಗೆನ ತಕ್ಕೋತೇನಂತ.
ಬರ್ರಿ, ಈಗ ಮತ್ತೊಂದು ಇಂಗ್ರೀಡಿಯೆಂಟ್ ಕರ್ಕೊಂಡು ಬರೋಣ. ಸೊ ಒಂದು 5ರಿಂದ 6 ಗೋಡಂಬಿನ ನಾನು ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡೇನಿ ಮತ್ತು ಒಂದು 2ರಿಂದ 3 ಬದಾಮಿನ ಸಣ್ಣದಾಗಿ ಚಾಪ್ ಮಾಡ್ಕೊಂಡೇನಿ. ಇವನ್ನ ಈಗ ನಾನು ಕರಿತೇನಂತ. ಸೊ ಫ್ರೆಂಡ್ಸ್, ಕರ್ದು ತಕೊಂಡೇನಿ. ಬರ್ರಿ, ಈಗ ಇವನ್ನ ಅವಲಕ್ಕಿ ಬೌಲಿಗೆ ತಕ್ಕೊಳ್ಳೋಣಂತ. ಸೊ ಇವನ್ನು ನಾನು ಇದ ಬೌಲಿಗೆನ ತಕ್ಕೋತೀನಿ. ಬರ್ರಿ, ಈಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಕರ್ಕೊಳ್ಳೋಣ.
ಒಂದು 15ರಿಂದ 20 ಒಣ ದ್ರಾಕ್ಷಿನ ನಾನು ಈಗ ಇಲ್ಲೇ ಫ್ರೈ ಮಾಡಿ ತಕ್ಕೋತೇನೀಗ. ಫ್ರೈ ಮಾಡಿದಂಥ ಒಣ ದ್ರಾಕ್ಷಿನೂ ಅದ ಬೌಲಿಗೆನ ತಕ್ಕೊಂಡು ಬರ್ರಿ, ಈಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ನ ಕರ್ಕೊಳ್ಳೋಣಂತ. ಈಗ ನಾನು ಸಣ್ಣದಾಗಿ ಹೆಚ್ಚಿದಂಥ ಒಂದು 4 ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು 2 ಕಡ್ಡಿ ಕರಿಬೇವನ್ನ ಫ್ರೈ ಮಾಡಿ ತಕ್ಕೊಂಡು ಅದೇ ಬೌಲಿಗೆನ ತಕ್ಕೋತೇನಿ. ಬರ್ರಿ, ನೆಕ್ಸ್ಟ್ ಪ್ರೊಸೀಜರ್ ಮಾಡೋಣಂತ. ಸೊ ಈಗ ನೆಕ್ಸ್ಟ್ ನಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಒಣ ಖಾರ ಪುಡಿ ಹಾಕ್ಕೊಳ್ಳೋನು. ನಾವು ಒಂದು 1.5 ಚಮಚದಷ್ಟು ಒಣ ಖಾರ ಪುಡಿ ಹಾಕ್ಕೊಂಡೇನಿ. ಆಮೇಲೆ ನಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋನು. ಈಗ ನೆಕ್ಸ್ಟ್ ಇನ್ನೊಂದು ಏನು ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಕಾಲಾ ನಮಕ್. ನಾ ಇಲ್ಲಿ ಒಂದು ಗಿರ್ದ ಚಮಚದಷ್ಟು ಕಾಲಾ ನಮಕ್ ಹಾಕ್ಕೊಳತ್ತೀನಿ. ಕಾಲಾ ನಮಕ್ ಹಾಕೋದ್ರಿಂದ ಅವಲಕ್ಕಿ ಚಟಾಪಟ ಅಂಥೇಳಿ ಭಾರಿ ಟೇಸ್ಟ್ ಆ್ಯಂಡ್ ಟೇಸ್ಟ್ ಆಗ್ತಾವು. ಈಗ ಚಲೋತ್ನಂಗೆ ಇದನ್ನು ಮಿಕ್ಸ್ ಮಾಡಿದ್ವಿ ಅಂದ್ರೆ ಸಂಜೆ ಸ್ನ್ಯಾಕ್ಸ್ ಕರದ ಅವಲಕ್ಕಿ ರೆಡಿ ಆಗ್ತಾವೆ ನೋಡ್ರಿ. ಬರ್ರಿ, ಚಲೋತ್ನಂಗೆ ಮಿಕ್ಸ್ ಮಾಡೋಣಂತ.
ಸೊ ಫ್ರೆಂಡ್ಸ್, ಕರದ ಅವಲಕ್ಕಿ ರೆಡಿ ಆಗ್ಯಾವು. ಸರ್ವ್ ಮಾಡ್ಕೊಳ್ಳೋದಂತ ಬರ್ರಿ.
ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಾಡಿದಂಥ ಫಟಾಫಟ್ ಅಂತ ರೆಡಿ ಆಗುವಂಥ ಕರ್ದ ಅವಲಕ್ಕಿ ರೆಡಿ ಆಗ್ಯಾವು. ನೀವು ಮನೆ ಒಳಗೆ ಮಾಡಿರಿ, ಹೆಂಗಿತ್ತಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. Thank you.